Hi, welcome to Lakshmi Suresh cooking channel. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾನು, ನನ್ನ ಮಗ, ನನ್ನ ಮಗಳು ಮೂರು ಜನನೂ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ಹೋಗಿ ಬರೋಣ ಅಂದ್ಬಿಟ್ಟು ಸ್ವಲ್ಪ ಏನೋ ಒಂದು ಚಿಕ್ಕದಾಗಿ ಪರ್ಚೇಸಿಂಗ್ ಇತ್ತು, ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಬೆಳಗ್ಗೆ ಪೂಜೆ ಎಲ್ಲ ಆಯಿತು. ಪೂಜೆ ಮುಗಿಸ್ಕೊಂಡು ಇವಾಗ ಮಧ್ಯಾಹ್ನದ ಮೇಲೆ ಹೋಗ್ತಾ ಇದ್ದೀವಿ. ನನ್ನ ಮಗ ನೋಡಿ ಟೀ ಶರ್ಟ್ ಎಷ್ಟು ಚೆನ್ನಾಗೈತೆ.
ಸಾಯಂಕಾಲದ ಮೇಲೆ ಹೋಗು. ಅಯ್ಯೋ, ಸುಮ್ಕೆ
ಈ ಫಂಕ್ಷನ್ ಏನಕ್ಕನ ತೊಗೊಂಡಿರೋದು, ಏನಕ್ಕನ ಈ ಥರ ಚಿಕ್ಕ ಚಿಕ್ಕದಾಗಿ ಹಾಕೊಂಡ್ಬಿಟ್ಟು ಅದು ಹಾಳು ಮಾಡ್ಕೊಂಡ್ಬಿಡ್ಬೇಕು, ಆ ಥರ ಮಾಡ್ತಾನೆ.
ಮಾಡ್ತಾನೆ, ಮಾಡ್ತೀನಿ.
ಹೇಳೋಕ್ಕಾಗಲ್ಲ ಹುಡುಗರಿಗೆ. ಪೂಜೆ ಎಲ್ಲ ಮಾಡಿದ್ದೀವಿ.
ಪೂಜೆ ಮಾಡಿದ್ಯಾ?
ಆಗ ಹೋಗ್ಬೇಕು,
ಹೋಗ್ಬೇಕಾ? ಹೋಗೋಣ.
ಹೋಗೋಣ ಹೋಗೋಣ. ನಮ್ಮ ಮನೇಲಿ ಒಂದು ಅರುಣ ಮೀನು ಸತ್ತೋಯ್ತು.
ಅಯ್ಯೋ ಸುಮ್ಕಿರ್ಮ.
ನಿನ್ನೆ ಬಂದು ನಾವು ಮನೆ ಕ್ಲೋಸ್ ಮಾಡ್ಕೊಂಡು ಹೋಗಿದ್ವಿ. ಅವತ್ತು ದಿವಸ ಒಂದು ಸತ್ತೋಗೈತೆ, ಇನ್ನು ಒಂದು ಐತೆ.
ಅಯ್ಯೋ ಏನು ಆಡ್ತೀಯ? ಇನ್ನೊಂದು ತಂದು ಹಾಕತ್ತೀನಿ ನಾಳೆ.
ಅವನು ಇನ್ನೊಂದು ತಂದಾಕ್ತಾನಂತೆ, ತೋರಿಸ್ಬಾರ್ದಂತೆ, ಏನಾನ ಒಂದು ಹೇಳ್ತಾನೆ ಇರ್ತಾನೆ. ಆಗ್ಬಿಟ್ಟೈತೆ
ಇಷ್ಟೊತ್ತಾಗ ನಂಗೆ ಅರ್ಜೆಂಟ್ ಮಾಡ್ತಾ ಇತ್ತು.
ನೋಡಿ. ನಮ್ಮ ಮನೇಲಿ ಈ ಥರ ಬೆಳಕಿದ್ರೆ ವೀಡಿಯೋಸೇ ನೋಡಿ ಯಾವ ಥರ ಕಾಣಿಸ್ತೈತೆ, ಕಾಣಿಸೋದೇ ಇಲ್ಲ. ಅಮೆಜಾನ್ನಲ್ಲಿ ನಾನು ಕುರ್ತಾ ಸೆಟ್ಟು ಬುಕ್ ಮಾಡಿದ್ದೆ. ನೋಡೋಣ, ಇವಾಗೇ ಬಂದಿರೋದು. ಬಂದಿದ ತಕ್ಷಣ ಓಪನಿಂಗ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ನೋಡೋಣ ಯಾವ ಥರ ಬಂದಿರತ್ತೆ. ಒಂದೊಂದ್ಸಲ ಚೆನ್ನಾಗಿರಲ್ಲ, ಒಂದೊಂದ್ಸಲ ಚೆನ್ನಾಗಿರತ್ತೆ. ಅದಕ್ಕೋಸ್ಕರ ನೋಡ್ತಾ ಇದ್ದೀವಿ. ಒಂದೊಂದ್ಸಲ ಪಾರ್ಸಲ್ ಬಂದರೆ ಒಂದು 4-5 ದಿವಸ ಓಪನೇ ಮಾಡಿರಲ್ಲ, ಹಂಗೆ ಎತ್ತಿಕ್ಬಿಟ್ಟಿರ್ತೀವಿ ನಾವು ಪ್ಯಾಕಿಂಗು. ಅದು ಚೆನ್ನಾಗಿಲ್ಲ ಅಂದರೆ ರಿಟರ್ನ್ ಹಾಕ್ಬಿಡ್ಬೋದು. ಅದಕ್ಕೋಸ್ಕರ ನೋಡ್ತಾ ಇದ್ವಿ. ಬಟ್ಟೆ ಚೆನ್ನಾಗಿತ್ತು, ಕ್ಲಾತು. ನನ್ನ ಮಗಳು ನಾನು ಬುಕ್ಕಿಂಗ್ ಮಾಡ್ಕೊಂಡಿರೋದು 2 ಸೆಟ್ ಅಂದ್ಬಿಟ್ಟು, ಅವಳು ನನಗೆ ಬೇಕು ಅಂದ್ಬಿಟ್ಟು ಇದು ಬ್ಲ್ಯಾಕ್ ಮತ್ತು ವೈಟ್ ನನಗೆ ಬೇಕು ಅಂತ ಇದ್ಲು. ತುಂಬ ನಾನು ಒಂದೊಂದು ಬೇರೆ ಕಲರ್ಸಲ್ಲಿ ಆನ್ಲೈನಲ್ಲಿ ಕಲರ್ಸ್ ಯಾವ ಥರ ಬರುತ್ತೋ ಇಲ್ವೋ ಅಂದ್ಬಿಟ್ಟು ಸ್ವಲ್ಪ ನಾನು ಬ್ಲ್ಯಾಕು ವೈಟ್ ಮೇಲೆ ತುಂಬ ಬುಕ್ಕಿಂಗ್ ಮಾಡ್ತೀನಿ. ಬ್ರೌನ್ ಮೇಲೆ ಬೇರೆ ಕಲರ್ಸ್ ಅಂದರೆ ಬ್ಲೂ ಅಂದರೆ ಬ್ಲೂ ಅಲ್ಲೇ ಬೇರೆ ಕಲರ್ ಬಂದ್ಬಿಡುತ್ತೆ, ರೆಡ್ಡಲ್ಲಿ ಅಂದರೆ ರೆಡ್ಡಲ್ಲೇ ಬೇರೆ ಕಲರ್ ಬರುತ್ತೆ. ಅದೊಂದು ಪ್ರಾಬ್ಲಮ್ ಆನ್ಲೈನಲ್ಲಿ. ಇದು ಅಂದರೆ 2 ಡ್ರೆಸ್ಸು ಚೆನ್ನಾಗಿತ್ತು. ನಾನು ನನ್ನ ಮಗಳು ವೈಟು ಬ್ಲ್ಯಾಕ್ ಕೇಳ್ತಾ ಇದ್ಲು, ನೋಡಿಕೊಂಡು ಎತ್ಕೊ ಅಂದ್ಬಿಟ್ಟು ಹೇಳಿದೆ. ಒಟ್ನಲ್ಲಿ ಸೈಜು ಕರೆಕ್ಟಾಗಿ ಬಂದಿರತ್ತೆ. ಬೇಕಾಗಿದ್ದರೆ ಟೆಕ್ ಹಾಕ್ಸ್ಕೊಬೋದು. ಬೇಕಾಗಿದ್ದರೆ ಲಿಂಕ್ ಶೇರ್ ಮಾಡಿರ್ತೀನಿ. ಇದೇನು ಪ್ರಮೋಷನ್ ವೀಡಿಯೋ ಏನಲ್ಲ, ಇದು ನಾನು ಓನಾಗಿ ತೊಗೊಂಡಿರೋದು. ಇವಾಗ ಇನ್ನೇನು ಚಿಕ್ಕಪೇಟೆಗೆ ಹೋಗಬೇಕು. ನನ್ನ ಮಗ ಒಂದೇ ಸಮ ಅರ್ಜೆಂಟ್ ಮಾಡ್ತಾವನೆ. ಅಂದರೆ ಅವನು ರೆಡಿ ಆಗಿದ ತಕ್ಷಣ ನಾವು ಹೋಗ್ಬಿಡ್ಬೇಕು, ಆ ಥರ ಇರುತ್ತೆ. ಇವಾಗ ನಾನು ಇದು ಪ್ಯಾಕಿಂಗ್ ಓಪನ್ ಮಾಡ್ತಾಯಿದ್ರೆ ಒಂದೇ ಕಿರ್ಚ್ತಾ ಇದ್ದ, ಅಂದರೆ ಹೋಗೋಣ ಹೋಗೋಣ ಅಂದ್ಬಿಟ್ಟು ಹೇಳ್ತಾ ಇದ್ದ. ಹಂಗೆ ಇವತ್ತು ಮೂವಿಗೆ ಹೋಗೋಣ ಅಂದ್ಬಿಟ್ಟು
ಹೊಡೆದಾಕ್ಬಿಡು.
ಹಂಗೆ ಮೂವಿಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಇವ್ರಿಬ್ರದ್ದು ಹಿಂಗೆ ಕಿತ್ಲಾಡೋದೇ ಆಗೋಗುತ್ತೆ.
ಗೂಬೆ ನನ್ನ ಫೋನಲ್ಲಿ ನಡೀರಿಯಮ್ಮ,
ಆಗ್ತಾಯ್ತಾ?
ನಡೀರಿ, ನಡಿ
ನಡೀರಿ ನಡಿ.
ನಡಿಯಮ್ಮ, ಟೈಮ್ ಆಯ್ತು.
ಚಿಕ್ಕಪೇಟೆಗೆ ಬಂದಿದ್ದೀವಿ, ಸ್ವಲ್ಪ ಶಾಪಿಂಗ್ ಮಾಡೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಒಂದೊಂದು ಶಾಪಲ್ಲಿ ಏನು ನಮಗೆ ಕಲೆಕ್ಷನ್ಸೇ ತೋರಿಸಲ್ಲ, ಒಂದೊಂದು ಶಾಪಲ್ಲಿ ಚೆನ್ನಾಗಿ ತೋರಿಸ್ತಾರೆ. ಒಂದೆರಡು ಡ್ರೆಸ್ ನನ್ನ ಮಗಳಿಗೆ ತೊಗೊಬೇಕಾಗಿತ್ತು, ಅದಕ್ಕೋಸ್ಕರ ಚಿಕ್ಕಪೇಟೆಗೆ ಬಂದು ಸ್ವಲ್ಪ ಶಾಪಿಂಗ್ ಮಾಡ್ತಾ ಇದ್ದೀವಿ. ಬೇರೆ ಇನ್ನೇನು ಇಲ್ಲ ಶಾಪಿಂಗ್ ಮಾಡೋದು. ಅವಳಿಗೊಂದು ಎರಡು ಡ್ರೆಸ್ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊತಾ ಇದ್ದೀನಿ.
ಇವಾಗ ಮೂವಿಗೆ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಚಿಕ್ಕಪೇಟೆಯಲ್ಲಿ ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ಚಿಕ್ಕಪೇಟೆಯಿಂದ ಇವಾಗ ಓರಿಯನ್ ಮಾಲ್ ಹತ್ರ ಬರ್ತಾ ಇದೀವಿ. ಏನ್ ಸಖತ್ ಟ್ರಾಫಿಕ್, ಎಲ್ಲಾ ಕಡೆನೂ ಟ್ರಾಫಿಕ್. ಹತ್ ಕಡೆಯಿಂದ ನಡಿ.
ಯಾಕೆಲ್ಲ ಅವರು ಅಲ್ಲಿಗೆ ಹೋಗ್ತಾವ್ರದು.
ಅಲ್ಲ, ನೀನ್ ಹತ್ ಕಡೆಯಿಂದ ನಡಿ ನೀನು.
ಓರಿಯನ್ ಮಾಲ್ಗೆ ಬಂದಿದ್ದೀವಿ. ಇಲ್ಲಿ ಚೆಕಿಂಗ್ ಇರತ್ತೆ, ಯಾವಾಗೂ ಅಷ್ಟೇ ಚೆಕಿಂಗ್ ಇರತ್ತೆ ಕಾರು. ಮತ್ತೆ ಇಲ್ಲಿ ತುಂಬ ಇವತ್ತು ಸಂಡೇ ಅಲ್ವಾ, ತುಂಬ ರಶ್ಶು. ಆಚೆನೂ ಜನ, ಒಳಗಡೆನೂ ಜನ ಇದ್ದಾರೆ. ನೋಡಿ ಎಷ್ಟು ಜನ ಇದ್ದಾರೆ ಅಂದ್ರೆ ಮೂವಿಗೆ ಬರ್ತಾರೆ, ಶಾಪಿಂಗ್ ಬರ್ತಾರೆ. ಫ್ರೀ ಆಗಿರತ್ತಲ್ವ, ಎಲ್ಲರಿಗೂ ಹಾಲಿಡೇ ಇರತ್ತೆ. ಸಂಡೇ ಬಂದು ಫ್ರೀ ಆಗಿರುವಾಗ ಎಲ್ಲರೂ ಬರ್ತಾರೆ. ಇವಾಗ ನಾವು ಕಾರ್ ಪಾರ್ಕಿಂಗ್ ಮಾಡಿ ಹೋಗ್ತಾ ಇದೀವಿ. ನಮ್ಮ ಯಜಮಾನ್ರು ಬರ್ತಾವ್ರೆ, ಅಂದ್ರೆ ಪಾಪ ಅವ್ರು ಸ್ವಲ್ಪ ಲೇಟ್ ಆಗೋಯ್ತು, ಶಾಪಲ್ಲಿದ್ರು ಅವರು. ನೀವು ಚಿಕ್ಕಪೇಟೆಯಲ್ಲಿ ಶಾಪಿಂಗ್ ಇತ್ತಲ್ವಾ, ನೀವು ಮುಗಿಸ್ಕೊಂಡ್ ಬನ್ನಿ, ನಾನು ಅಲ್ಲಿಂದ ನಾನು ಬರ್ತೀನಿ ಅಂದ್ಬಿಟ್ಟು ಹೇಳಿದ್ರು. ಪಾಪ ಅವರು ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗ್ತಾ ಇತ್ತು. ಇನ್ನು ಅವರು ಇನ್ನ ಬರೋಷ್ಟೊತ್ತಿಗೆ 1 ಅವರ್ ಆಗುತ್ತೆ. ಇನ್ನೇನು ಮೂವಿ ಇನ್ನೇನು ಸ್ಟಾರ್ಟ್ ಆಗುತ್ತೆ, ಇನ್ನೊಂದು 5 ಮಿನಿಟ್ಸ್ ಐತೆ ಅಷ್ಟೇ. ನಾವು ಬಂದಿರೋದು ಲೇಟ್ ಆಯಿತು. ಬಂದಿದ ತಕ್ಷಣ ಮೂವಿಗೆ ಹೋಗೋಣ, ಇನ್ನೇನು ಶಾಪಿಂಗ್ ಏನಿಲ್ಲ ಅಲ್ವಾ ಇಲ್ಲಿ ಮಾಲಲ್ಲಿ, ಏನು ತೊಗೊಳಲ್ಲ ನಾವು. ಇವಾಗ ಹೋಗ್ತಾ ಇದ್ದೀವಿ. ಟಿಕೆಟ್ಸ್ ಎಲ್ಲ ನಿನ್ನೆನೆ ಬುಕ್ ಮಾಡಿದ್ವಿ. ಏನು ಇವಾಗ ಭಾನುವಾರ ಆದ್ರೆ ನಿಮಗೆ ಟಿಕೆಟ್ ಸಿಕ್ಕಲ್ಲ, ಆನ್ಲೈನಲ್ಲೇ ಬುಕ್ಕಿಂಗ್ ಮಾಡ್ಕೊಬೇಕು. ಇನ್ನೇನು ನಾವು ಹೋಗ್ತಾ ಇದೀವಿ, ಹೋಗೋಷ್ಟೊತ್ತಿಗೆ ಸ್ಟಾರ್ಟ್ ಆಗಿರತ್ತೇನೋ ನೋಡಬೇಕು. ಮೂವಿ ಒಳಗಡೆ ಹೋಗ್ಬೇಕು ಅಂದ್ರೆ ಆಚೆ ಕಡೆನೆ ಎಷ್ಟು ಲೈನ್ ಇತ್ತು, ಸಿಕ್ಕಾಪಟ್ಟೆ ಲೈನ್ ಇತ್ತು. ಅಲ್ಲಿಂದ ಒಳಗಡೆ ಬಂದ್ವಿ. ಅಲ್ಲಿ ಸ್ನ್ಯಾಕ್ಸ್ ನೋಡ್ತಾವ್ರೆ, ಅಂದ್ರೆ ಸ್ನ್ಯಾಕ್ಸ್ ಫಸ್ಟೇ ತಗೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು.
ఇదిగో, ఇదే అతను.
ఒకటి చాలా నాకు జ్ఞాపకం ఉంది. డిసెంబర్లో లీవ్ దొరుకుతుంది. నువ్వు చెప్పిన.
ಮೂವಿಗೆ ನಮ್ಮ ಯಜಮಾನ್ರು ಬಂದರು. ಇವಾಗ ಮೂವಿ ಮುಗಿಸ್ಕೊಂಡು ಇವಾಗ ಎಕ್ಸಿಟ್ ಆಗಿ ಹೋಗ್ತಾ ಇದ್ವಿ. ಇವಾಗ ಅಲ್ಲಿ ಓರಿಯನ್ ಮಾಲಲ್ಲಿ ಪಿಕಾಕ್ ಮಾಡಿದ್ರು, ಅಂದ್ರೆ ಕ್ರಿಸ್ಮಸ್ಗೆ ಏನೋ ಅನ್ಸತ್ತೆ, ನಮಗೂ ಗೊತ್ತಿಲ್ಲ. ಕ್ರಿಸ್ಮಸ್ಗೆ ಪ್ರತಿಯೊಂದು ಒಂದೊಂದ್ ಸಲ ಒಂದೊಂದ್ ಥರ ಮಾಡಿರ್ತಾರೆ. ಕೇಕ್ ಬಂದು ಇವಾಗ ಬಂದು ಪಿಕಾಕ್ ಮಾಡಿದ್ರು. ಒಂದು ಫೋಟೋ ಕ್ಲಿಪ್ಪಿಂಗ್ಸ್ ತೊಗೊಂಡ್ವಿ. ಅಲ್ಲೇನು ಅಷ್ಟೊಂದು ಕಾಣಿಸೋದೇ ಇಲ್ಲ ಅಲ್ಲಿ ಫೋಟೋಸ್ ತೊಗೊಂಡ್ರು. ಅಲ್ಲಿಂದ ರಾಮೇಶ್ವರಂ ಹೋಟ್ಲಿಗೆ ಬಂದಿದ್ವಿ. ಇಲ್ಲೇ ಊಟ ಮುಗಿಸ್ಕೊಂಡು, ಅಂದ್ರೆ ಟಿಫನ್ ಏನಾದ್ರು ತಿಂದ್ಬಿಟ್ಟು ಹೋಗೋಣ, ಲೇಟ್ ಆಗ್ತೈತೆ.
4:30 ಆಗ್ತಾಯಿತ್ತು. ಅದಕ್ಕೋಸ್ಕರ ಇಲ್ಲೇ ಏನಾನ ತಿಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀವಿ. ಬುಕ್ಕಿಂಗ್ ಮಾಡ್ತಾಯಿದ್ವಿ. ಎಷ್ಟು ಎಲ್ಲರಿಗೂ ಅಂದರೆ ನಿಂತ್ಕೊಳಕ್ಕೂ ಜಾಗ ಇಲ್ಲ, ಕುತ್ಕೊಳಕ್ಕೂ ಜಾಗ ಇಲ್ಲ, ಎಲ್ಲ ಆಚೆ ನಿಂತ್ಕೊಂಡು ಊಟ ಅಂದರೆ ತಿಂತಾಯಿದ್ರು. ನಾನು ಒಂದು ಪುಳಿಯೋಗರೆ ತೊಗೊಂಡೆ. ಇಲ್ಲಿಗೆ ಬಂದರೆ ಪುಳಿಯೋಗರೆ ತೊಗೊಂಡಿರ ಮಾತ್ರ ಇರಲ್ಲ, ಎಲ್ಲರೂ ಒಂದೊಂದು ತೊಗೊಂಡ್ರು. ಅಂದರೆ ಒಬ್ಬರು ತಟ್ಟೆ ಇಡ್ಲಿ ತೊಗೊಂಡ್ರು, ಒಬ್ಬರು ಮಸಾಲೆ ದೋಸೆ ತೊಗೊಂಡ್ರು, ಮಸಾಲೆ ದೋಸೆ ತೊಗೊಂಡ್ರು, ಒಬ್ಬಟ್ಟು ಒಬ್ರು ತೊಗೊಂಡ್ರು, ನೀರು ದೋಸೆ ಒಬ್ಬರು ತೊಗೊಂಡ್ರು. ಎಲ್ಲ ಒಂದೊಂದು ತೊಗೊಂಡು. ಅಂದರೆ ಮಸಾಲೆ ದೋಸೆ ತಿನ್ನೋಕ್ಕಾಗಲಿಲ್ಲ, ತುಂಬ ತುಪ್ಪ ಇತ್ತು ನಮಗೆ ಒಂಥರ. ಒಂದೊಂದು ತೊಗೊಂಡಿರೋದೇ ಎಗರ್ತು ಹೊಡೆದ್ಬಿಡ್ತು, ನಮಗೆ ತಿನ್ನೋಕ್ಕೆ ಆಗಲಿಲ್ಲ, ಒಂಥರ ಬೇಜಾರಾಗೋಯ್ತು.
వస్తాడు అంగడి దగ్గర శంకరన్న అంటాడు, ఎక్కడికో అంటాడు.
ಇಲ್ಲಿಂದ ಮುಗಿಸ್ಕೊಂಡು ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ.
ఓనర్ భాస్కర్.
ಇವತ್ತಿನ ಸ್ಮಾಲ್ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.